Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮಗುವಿನ ಕಲರು ಒನ್ ಟೋನ್ ಚೆನ್ನಾಗಿ ಬರಬೇಕು, ಇನ್ನೂ ನಮ್ಮ ಮಗು ನಾವು ಅಂದರೆ ನಾವು ಹಸ್ಬೆಂಡ್ ಆ್ಯಂಡ್ ವೈಫ್ ಏನು ಕಲರ್ ಇದ್ದೀವೋ ಅದಕ್ಕಿಂತ ಹೆಚ್ಚಾದಂಥ ಒಂದು ಕಲರ್ ನನ್ನ ಮಗು ಬರಬೇಕು ಅಂದರೆ ನಾನು ಏನು ಮಾಡಬೇಕು ಅನ್ನೋ ಥರ ತುಂಬ ಜನ ಕ್ವೆಶನ್ಸ್ ಕೇಳ್ತೀರಾ. ಯಾಕಂದರೆ ಎಲ್ಲ ತಂದೆ ತಾಯಿಗೂ ಸ್ಪೆಷಲಾಗಿ ತಾಯಿಗೆ ಮಗು ಬಂದು ಇನ್ನೂ ಚೆನ್ನಾಗಿ ಕಲರ್ಡಾಗಿ ಹುಟ್ಟಬೇಕು, ಇನ್ನೂ ಚೆನ್ನಾಗಿರಬೇಕು ಮಗು, ನನ್ನ ಮಗು ತುಂಬ ಸುಂದರವಾಗಿರಬೇಕು ಅನ್ನೋದೇ ಆಸೆ ಅಲ್ವಾ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಸೀಸನ್ಗೆ ತಕ್ಕ ಹಾಗೆ ಒಂದು ಟಿಪ್ ಹೇಳ್ತಾ ಇದ್ದೀನಿ, ಇದನ್ನು ಫಾಲೋ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಮಗುವಿನ ಕಲರ್ ಬಂದು ಒಂದು ಟೋನ್ ಜಾಸ್ತಿನೇ ಇರುತ್ತೆ. ಸೊ ಈ ಸೀಸನಲ್ಲಿ ಜಾಸ್ತಿ ಬರ್ತಾ ಇರುವಂತಹ ಫ್ರೂಟ್ ಅಂತಂದರೆ ಅವಕಾಡೊ. ಸೊ ಅವಕಾಡೊ ಅಂತಂದರೆ ಬೆಣ್ಣೆ ಹಣ್ಣು ಮತ್ತು ಬಟರ್ ಫ್ರೂಟ್ ಅಂತ ಕೂಡ ಕರಿತೀವಿ. ಈ ಹಣ್ಣನ್ನು ಡೈಲಿ ಒಂದು ಅರ್ಧ ಹಣ್ಣನ್ನು ತಿಂತಾ ಬಂದ್ರಿ ಅಂದರೆ ಖಂಡಿತವಾಗ್ಲೂ ನಿಮ್ಮ ಮಗುವಿನ ಕಲರ್ ಬಂದು ಒಂದು ಟೋನ್ ಎಕ್ಸ್ಟ್ರಾನೇ ಬರುತ್ತೆ. ಯಾಕಂದರೆ ಇದರಲ್ಲಿ ಸ್ಪೆಷಲಾಗಿ ವೈಟಮಿನ್ ಇ ಇದೆ, ವೈಟಮಿನ್ ಸಿ ಇದೆ. ಇದು ಮೇಯ್ನಾಗಿ ಕಲರನ್ನು ಬಂದು ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಹೆಲ್ದಿಯರ್ ಕೂಡ ಮಾಡುತ್ತೆ. ಮಗು ಹುಟ್ಟಿದ ಮೇಲೆ ಮಗುವಿನ ಸ್ಕಿನ್ ಬಂದು ನಾರ್ಮಲ್ ವಾತಾವರಣಕ್ಕೆ, ಅಂದರೆ ಹೊಟ್ಟೆಯಲ್ಲಿ ಇದ್ದಾಗ ಇರುವಂತಹ ವಾತಾವರಣಕ್ಕಿಂತ ಹೊರಗಡೆ ಬಂದ ಮೇಲೆ ಇರುವಂತಹ ವಾತಾವರಣಕ್ಕೆ ಎಲ್ಲ ರೀತಿಯ ಸ್ಕಿನ್ ಇನ್ಫೆಕ್ಷನ್ಗಳನ್ನು ತಡಿಬೇಕು ಅಂದರೆ ಮಗುವಿನ ಸ್ಕಿನ್ ಬಂದು ಹೆಲ್ದಿಯರ್ ಆಗಿರಬೇಕು. ಅದನ್ನು ಕೂಡ ಈ ಹಣ್ಣು ಮಾಡುತ್ತೆ. ಮತ್ತು ಬಂದು ನಿಮ್ಮ ಗರ್ಭಕೋಶವನ್ನು ಆರೋಗ್ಯವಾಗಿರಿಸುತ್ತೆ. ನಿಮ್ಮ ಮಗುವಿಗೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಬಂದು ಇದರಲ್ಲಿ ತುಂಬ ಹೇರಳವಾಗಿ ಸಿಗುತ್ತೆ. ಮೇಯ್ನಾಗಿ ಮಗುವಿನ ತೂಕ ಕಡಿಮೆ ಇದೆ ಅನ್ನೋರು ಕೂಡ ಈ ಹಣ್ಣನ್ನು ಧಾರಾಳವಾಗಿ ತಗೋಬೋದು. ಮಗು ದಪ್ಪ ಆಗೋದ್ರ ಜೊತೆಗೆ ಮಗುವಿನ ಕಲರ್ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಸೊ ನಾರ್ಮಲ್ ಆಗಿ ಡೇ ಟು ಲೈಫಲ್ಲಿ ನೀವು ಮಿಲ್ಕ್ ಪ್ರಾಡಕ್ಟ್ಸು ಮತ್ತು ದಾಳಿಂಬೆ ಹಣ್ಣು ಇದೆಲ್ಲ ಹೇಗೆ ನೀವು ಕನ್ಸ್ಯೂಮ್ ಮಾಡ್ತೀರೋ ಅದೇ ಥರನೇ ಈ ಒಂದು ಅವಕಾಡೊ ಹಣ್ಣಿಗೆ ಕೂಡ ಮಹತ್ವ ಕೊಡಿ. ಈ ಒಂದು ಸೀಸನಲ್ಲಿ ಅಂದರೆ ಈ ಮಳೆ ಸೀಸನಲ್ಲಿ ತುಂಬಾ ಬರ್ತಾ ಇದೆ, ಜುಲೈಯಿಂದ ತುಂಬಾ ಬರ್ತಾ ಇದೆ. ನೀವು ಧಾರಾಳವಾಗಿ ತಿನ್ಬೋದು, ಸ್ವಲ್ಪ ಚೀಪಾಗೂ ಸಿಗ್ತಾ ಇದೆ. ನೂರೈವತ್ತು ಇನ್ನೂರು ರೂಪಾಯಿಗೆಲ್ಲ ಒಂದು ಕೆ ಜಿ ಸಿಗ್ತಾ ಇದೆ. ಧಾರಾಳವಾಗಿ ನಿಮಗೆ ಒಂದು ಕೆ ಜಿ ನೀವು ತೊಗೊಂಡ್ರಿ ಅಂತಂದರೆ ದಿವ್ಸಕ್ಕೆ ಅರ್ಧ ಹಣ್ಣು ಅಂದ್ರೂ ನೀವು ಹತ್ತು ದಿನ ಆರಾಮಾಗಿ ತೊಗೋಬೋದು. ಸೊ ಇದನ್ನು ನೀವು ಹಾಗೆ ತಿಂದರೆ ಸಪ್ಪೆ ಸಪ್ಪೆ ಹಾಗೆ ಇರುತ್ತೆ. ನೀವು ಒಂದು ಸ್ವಲ್ಪ ಸ್ಮೂದಿ ಥರ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡಿ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನಾಟಿ ಸಕ್ಕರೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ನೀವು ಸ್ಮೂತಿ ಥರ ತೊಗೊಂಡ್ರೆ ಹೊಟ್ಟೆ ಫಿಲ್ಲಿಂಗಾಗಿರುತ್ತೆ, ತುಂಬ ಹೊಟ್ಟೆ ಹಸಿವು ಕೂಡ ನಿಮ್ಗೆ ಆಗಲ್ಲ. ಮತ್ತು ಅನ್ನೆಸರಿಯಾಗಿ ಸ್ನ್ಯಾಕ್ಸ್ನ ಕೂಡ ನೀವು ಕಂಟ್ರೋಲ್ ಮಾಡ್ತೀರಾ. ಸೊ ಇದನ್ನು ಧಾರಾಳವಾಗಿ ತೊಗೋಬೋದು. ಇದರಿಂದ ನಿಮ್ಮ ಮಗು ಹೆಲ್ತಿಯಾಗಿರೋದ್ರ ಜೊತೆಗೆ ಆರ್ಗನ್ ಡೆವಲಪ್ಮೆಂಟ್ ಆಗೋದ್ರ ಜೊತೆಗೆ ಮಗುಗೆ ರಕ್ತ ಕೂಡ ಚೆನ್ನಾಗಿ ವೃದ್ಧಿ ಆಗುತ್ತೆ, ಮಗುವಿನ ಕಲರ್ ಕೂಡ ಒನ್ ಟೋನ್ ಇಂಪ್ರೂವ್ ಆಗುತ್ತೆ. ಸೊ ನೀವು ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ. ಖಂಡಿತವಾಗ್ಲೂ ಇದರಲ್ಲಿ ಈ ಹಣ್ಣಲ್ಲಿ ಅಷ್ಟು ಮಹತ್ವ ಇದೆ. ಯಾಕಂದರೆ ತುಂಬ ಜನ ಇದನ್ನು ಫೇಕ್ ಅಂತ ಅನ್ಕೊತೀರಾ. ಖಂಡಿತವಾಗ್ಲೂ ಈ ಹಣ್ಣನ್ನು ಕಾಲಕ್ರಮೇಣ ತಿಂತಾ ಬಂದರೆ ನೀವು ಕೂಡ ಕಲರ್ ಬಂದು ನಿಮ್ಗೆ ಇಂಪ್ರೂವ್ ಆಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ನಿಮಗೆ ವರ್ಕ್ ಆಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಈ ಹಣ್ಣಿಂದ ನಿಮಗೆ ಇರೋದಿಲ್ಲ. Take care, bye.